ನಲ್ಲಿ ಎಲ್ಲ ಬೆಳವಣಿಗೆಗಳ ಜೊತೆ ಜೊತೆಗೆ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಬಗ್ಗೆ ಹೇಳೋದಾದ್ರೆ, ಕಣಿವೆ ರಾಜ್ಯ Jammu Kashmir ದಲ್ಲಿ ಪ್ರಧಾನಿ ಮೋದಿ ಯೋಗವನ್ನ ಮಾಡಿದ್ದಾರೆ. ಪ್ರಸಿದ್ಧ ದಾಲ್ ಸರೋವರದ ತಟದಲ್ಲಿ ನಮ್ಮ ಯೋಗವನ್ನ ಮಾಡಿದ್ದಾರೆ. ಕಾಶ್ಮೀರದ Srinagar ದಲ್ಲಿರುವಂತಹ ದಾಲ್ ಸರೋವರ ಏಳು ಸಾವಿರ ಜನರೊಂದಿಗೆ ಪ್ರಧಾನಿ ಮೋದಿ ಯೋಗ ದಿನಾಚರಣೆಯನ್ನ ಆಚರಿಸಿದರು. ಪ್ರಧಾನಿ ಮೋದಿ ಅವರಿಂದ ವಿವಿಧ ಸರಳ ಯೋಗಾಸನವನ್ನ ಮಾಡಲಾಯಿತು. ಮೊದಲ ಬಾರಿಗೆ Jammu Kashmir ದಲ್ಲಿ ಮೋದಿ ಯೋಗಾಸನವನ್ನ ಮಾಡಿದ್ದಾರೆ. ಇದರ ಜೊತೆ ಜೊತೆಗೆ ಬೇರೆ ಬೇರೆ ಭಾಗದಲ್ಲಿ ಕರ್ನಾಟಕದಲ್ಲೂ ಕೂಡ ಇನ್ನಷ್ಟು ವಿವರವಾದಂಥ ಯೋಗ ದಿನಾಚರಣೆಯ ದೃಶ್ಯಗಳು ಕೂಡ ನೋಡ್ತಾ ಇದ್ದೀರಿ. ಇದು ಬಳ್ಳಾರಿಯಲ್ಲಿರ್ಬೋದು, ಬಹುಶಃ ಯೋಗ ಡೇಲಿ ಬಾ ಸಿ ಎಂ ಭಾಗಿಯಾಗಿದ್ರು. ಇನ್ನು ಕರ್ನಾಟಕದಲ್ಲಿ, ಇನ್ನು ಬೆಂಗಳೂರಿನಲ್ಲಿ ವಿಧಾನಸೌಧದ ಮುಂಭಾಗದಲ್ಲಿ D C M D K Shivakumar ಅವರು ಕೂಡ ಯೋಗ ದಿನಾಚರಣೆಯನ್ನು ನಡೆಸಿದ್ರು. ಇನ್ಫ್ಯಾಕ್ಟ್ ಆ ಯೋಗ ದಿನಾಚರಣೆಯಲ್ಲಿ ಭಾಗಿಯಾದರು. ಅವರು ಕೂಡ ಸರಳವಾದಂಥ ಆಸನಗಳನ್ನು ಮಾಡ್ತಾ ಯೋಗ ದಿನಾಚರಣೆಯಲ್ಲಿ ಭಾಗಿಯಾದರು. ಅದರ ಜೊತೆ ಜೊತೆಗೆ ಬೇರೆ ಬೇರೆ ನಾಯಕರುಗಳು ಕೂಡ ಈ ಒಂದು ಯೋಗ ದಿನಾಚರಣೆ ಇನ್ಫ್ಯಾಕ್ಟ್ ನೋಡ್ತಾ ಇದ್ದೀರಾ, ವಚನಾನಂದ ಸ್ವಾಮೀಜಿ, ಇದು ಬಳ್ಳಾರಿಯಿಂದ ಬರ್ತಾ ಇರುವಂಥ ದೃಶ್ಯ. ಮುಖ್ಯಮಂತ್ರಿಗಳು ಕೂಡ ಈ ಯೋಗ ದಿನಾಚರಣೆಯಲ್ಲಿ ಪಾಲ್ಗೊಂಡಿದ್ರು ಅಂತ ಮಾಹಿತಿ ಲಭ್ಯವಾಗ್ತಾ ಇದೆ.